ಚೆನ್ನಾಗಿತ್ತು. ಆ, ಒಂದು ಒಳ್ಳೆ ಮೆಸೇಜ್ ಮತ್ತೆ ಒಳ್ಳೆ ಎಂಟರ್ಟೈನಿಂಗ್ ಮೂವಿ ಆಗಿರುತ್ತೆ. ಸೊ ಬಂದಾಗ ನೀವು ಆಕ್ಚುಲಿ ಫಸ್ಟ್ ಹಾಫ್ ಅಲ್ಲಿ ನೀವು ಅವ್ರ ಜೊತೆಗೇನೆ ಜರ್ನಿ ಮಾಡ್ತೀರಾ. ಆ, ಒಳ್ಳೆ ಕಾಮಿಡಿ ಇದೆ, ಒಳ್ಳೆ ಫನ್ ಇದೆ. ಅಂಡ್ ಮೇನ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ, the whole team has done a great work. Mangaluru Kannada the main highlight ಇಲ್ಲಿ. ಸೊ ಮಂಗಳೂರು ಕನ್ನಡನ ಎಲ್ಲೋ ಒಂದ್ ಕಡೆ ನಾವು ಮಿಸ್ ಮಾಡ್ಕೊಂತ ಇರ್ತೀವಿ, ಮೂವೀಸ್ ಅಲ್ಲಿ ನೋಡಲ್ಲ ಅಂತ ಹೇಳಿ. ಸೊ ಕಂಪ್ಲೀಟ್ ಮೂವಿ ಮಂಗಳೂರು ಕನ್ನಡದಲ್ಲಿ ನೀವು ನೋಡ್ತೀರಾ. ಅಂಡ್ ಸ್ಪಷ್ಟತೆನೂ ಕೂಡ ಅಷ್ಟೇ ಚೆನ್ನಾಗಿ ಇಂಪಾಗಿ ಕೇಳಿಸುತ್ತೆ. ಓವರ್ ಆಲ್ ಹೇಳ್ಬೇಕು ಅಂತ ಹೇಳಿದ್ರೆ, ಎವ್ರಿಬಡಿ, ಆರ್ಟಿಸ್ಟ್ ಇಂದ ಹಿಡಿದು ಒಬ್ರು ಹೊಸ ಕಲಾವಿದರಿಂದ ಹಿಡಿದು ಎಲ್ಲರೂ ಕೂಡ ಒಳ್ಳೆ ಕೆಲಸನ ಮಾಡಿದ್ದಾರೆ. ಅಂಡ್ ಇನ್ನೊಂದೇನು ಅಂತ ಹೇಳಿದ್ರೆ, ಆ, ಈ ಜನಗಳು ಒಂದೇ ರೀತಿಯಾದಂತಹ ಮೂವೀಸ್ಗಳ ನೋಡಿ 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 ಬೋರ್ ಆಗಿರುವಂತವ್ರಿಗೆ ರವಿಕೆ ಮೇಲೆ ಒಂದು National ಇಶ್ಯೂನ ಕ್ರಿಯೇಟ್ ಮಾಡಿ ರವಿಕೆ ಮೇಲೆ ನಿಂತಿರುವಂತ ಕೇಸನ್ನ ಎಷ್ಟು ಚೆನ್ನಾಗಿ ಅದ್ಭುತವಾಗಿ ತೋರಿಸ್ಕೊಟ್ಟಿದ್ದಾರೆ ಅನ್ನೋದನ್ನ ನೀವು ಪರದೆ ಮೇಲೆ ನೋಡಿದಾಗಲೇ ಗೊತ್ತಾಗೋದು. ಒಳ್ಳೆ ಎಂಟರ್ಟೈನಿಂಗ್ ಆಗಿದೆ. ಅಂಡ್ ಕನ್ನಡಿಗರು ಎಲ್ಲರೂ ಕೂಡ ಸಿನಿಮಾನ ಥಿಯೇಟರ್ ಬಂದು ನೋಡಿದ್ರೆ ಆ, ಎಲ್ಲರ ಜೇಬನ್ನು ತುಂಬುತ್ತೆ ಅಂಡ್ ನಿಮ್ಮ ಒಂದು ಮನಸ್ಸನ್ನು ಕೂಡ ತುಂಬುತ್ತೆ. ನಕ್ಕಿ ನಕ್ಕಿ ಒಂದ್ ಸ್ವಲ್ಪ ಆಚೆ ಬರ್ಬೋದು. ಆ, ಸಿಕ್ಕಾಪಟ್ಟೆ ಜಾಸ್ತಿ ಫನ್ ಇದೆ ಅಂತಾನೆ ಹೇಳ್ಬೋದು. ಸೊ ಮೂವಿ ಸ್ಟಾರ್ಟ್ ಆದಾಗ್ಲಿಂದನೂ ಎಂಡಿಂಗ್ ವರ್ಗು ರವಿಕೆ ಮೇಲೆ ಇರುವಂತ ಎಲ್ಲಾ ಜೋಕ್ಸ್ ಗಳನ್ನು ಕೂಡ ಈ ಒಂದು ಮೂವಿನಲ್ಲಿ ನೋಡ್ಬೋದು. ಸೊ ರವಿಕೆನ ನೀವು ಅಕಸ್ಮಾತ್ ಆಗಿ ಫಾಲೋ ಮಾಡ್ತೀರಾ ಅಂದ್ರೆ ಅಂದ್ರೆ ಗಂಡ್ ಮಕ್ಳು ಏನಾದ್ರು ಫಾಲೋ ಮಾಡ್ತೀರಾ ಅಂದ್ರೆ ಬಂದ್ಬಿಟ್ಟು ಈ ಒಂದು ಮೂವಿನ ನೋಡಿ. ಅದ್ಭುತವಾಗಿರುವಂತ ಒಂದು ಮೂವಿ. ಅಂಡ್ ಎಲ್ಲಾ ಒಂದು ಕಲಾವಿದರಿಗೂ ಕೂಡ all the very best. Thank you so much ಈ ಒಂದು ಒಳ್ಳೆ ಮೂವಿನ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಕೊಟ್ಟಿದ್ದಕ್ಕೆ. Thank you.